ನಾವು ಇವತ್ತು ಒಂದು ತಂಡವನ್ನು ಮಾಡಿ ಧರ್ಮಸ್ಥಳ ಪಾದಯಾತ್ರೆಗೆ ಹೋಗ್ಬೇಕು ಅಂತ ಹೇಳಿ ಒಂದು ಯೋಚನೆಯನ್ನ ಮಾಡಿ ಸುಮಾರು 7 ವರ್ಷಗಳಿಂದ ಕಾಲ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಹುಶಃ ಅದು ನಿರಂತರವಾಗಿ ನಡ್ಕೊಂಡು ಬರ್ತಾ ಇದ್ದಾರೆ. ಬಹುಶಃ ನಾನು ಕೇಳ್ಕೊಂಡೆ ಇವ್ರಿಗೆ, ಒಂದು ತಾಲೂಕಿಂದ ಒಂದ್ಸಲ ಒಂದು ಪಾದಯಾತ್ರೆ ಹೋಗ್ಲಿ ಸಾಕು ಅಂತ, 2 3 ಮಾಡ್ಕೊಂಡು ಹೋಗ್ಬಿಡ್ತಾರೆ. ಸೊ ಮುಂದಿನ ದಿನಗಳಲ್ಲಾದ್ರೂ ಎಲ್ಲ ಸೇರಿ ಒಂದು ಪಾದಯಾತ್ರೆ ಒಂದಾದ್ರೆ ಎಲ್ಲರೂ ಕೂಡ ಒಂದು ತಾಲೂಕಿಗೆ ಒಳ್ಳೇದಾಗ್ಲಿ ಅಂತಕ್ಕಂಥದ್ದು. ಬಹುಶಃ ಪಾದಯಾತ್ರೆಯಿಂದ ಎರಡು ಒಂದು ಒಳ್ಳೇದಾಗ್ತದೆ. ಒಂದು, ಭಕ್ತಾದಿಗಳು ಯಾರ್ಯಾರು ಹೋಗಿ ನಡ್ಕೊಂಡ್ ಬರ್ತಾರೆ ಅವರು ಆರೋಗ್ಯ ಇಂಪ್ರೂವ್ ಆಯ್ತದೆ, ಹೋಗ್ತಾ ಹೋಗ್ತಾ ಆರೋಗ್ಯನೂ ಹೋಗ್ತಾ ಮಾಡ್ತದೆ. ಆಮೇಲೆ ಚೆನ್ನಾಗೂ ಕೂಡ ನಮ್ಮ ಆ ತಂಡದವರು ಚೆನ್ನಾಗಿ ಕೂಡ ನೋಡ್ಕೋತಾರೆ. ಬಹುಶಃ ನಾನು ಕೂಡ ಯಾವತ್ತೋ ಒಂದ್ ದಿವಸ ಒಂದು ಮಲಗಿರೋ ಜಾಗಕ್ಕೆ ಹೋಗಿದ್ದೆ, ಚೆನ್ನಾಗಿ ಊಟ ಅದು ಇದೆಲ್ಲ ಕೊಡ್ತಾರೆ. ಬಟ್ ನಮ್ಮ ಈಗಾಗಲೇ ನಮ್ಮ ಸಂಘದ ಸೆಕ್ರೆಟರಿಗಳು ಮಾತಾಡ್ದಂಗೆ, ಶಶಿ ಅವ್ರು ಮಾತಾಡ್ದಂಗೆ ಗುಂಪಿನಲ್ಲಿ ಹೋಗ್ಬೇಕು. ಯಾರ್ಯಾರಾಗ್ಲಿ ಒಬ್ಬೊಬ್ಬರ ಇಬ್ಬೊಬ್ಬರು ಮೊದಲು ಹೋಗ್ತಕ್ಕಂಥದ್ದನ್ನ ಬೀಳ್ಬೇಕು. ಟೈಮು ಫಿಕ್ಸ್ ಮಾಡಿದಂಗೆ ಆ ಟೈಮ್ ಎಲ್ಲಿ ಹೋದ ಮಲಗೋದು ಒಂದೇ ಕಡೆ, ಏನೋ ತಿಂಡಿ ತಿಂದು ಹೋಗೋದು ಒಂದೇ ಕಡೆ, ಆದ್ರೆ ಮೊದ್ಲು ಹೋಗೋದು ಮಾಡ್ತಕ್ಕಂಥದ್ದು, ನಾನ್ ಮೊದ್ಲು ಹೋಗೋದು ಅಂತಕ್ಕಂಥದ್ದು. ಯಾವಾಗ ಮೊದ್ಲು ಹೋದ್ರು ಧರ್ಮಸ್ಥಳ ಅಲ್ಲೇ ಇರುತ್ತೆ, ಎಲ್ಲೂ ಹೋಗೋದು ಏನ್ ತಲೆ ಕೆಡ್ಸ್ಕೋಬೇಡಿ, ಎಲ್ಲ ಒಟ್ಟಿಗೆ ಹೋಗ್ತಕ್ಕಂಥದ್ದನ್ನ ಮಾಡ್ಕೋಬೇಕು. ಬಹುಶಃ ಇದೊಂದು ಒಂದು ಪುಣ್ಯದ ಕೆಲಸ ನಮ್ಮದು ನಿಮ್ಮದು ಎಲ್ಲ ಸೇರಿ ಧರ್ಮಸ್ಥಳದ ಹೆಸರಲ್ಲಿ ಧರ್ಮವನ್ನ ಇವತ್ತು ಪ್ರಚಾರ ಮಾಡ್ತಕ್ಕಂಥದ್ದು. ಒಂದು ಈಗಾಗಲೇ ಕುಮಾರ್ ಅವರು ಹೇಳ್ತಾ ಇದ್ರು, ಕೋರ್ಟಲ್ಲಿ ತೀರ್ಮಾನ ಆಗದೆ ಇದ್ದು ಧರ್ಮಸ್ಥಳದಲ್ಲಿ, ಅದರಲ್ಲಿ ರಾಜಕಾರಣಿಗಳು ಜಾಸ್ತಿ ಧರ್ಮಸ್ಥಳ ಆಣೆ ಮಾಡೋಣ ಹೋಗೋಣ ಅಂತ ಶುರು ಮಾಡ್ಬಿಟ್ಟವ್ರೆ. ಬಹುಶಃ ಅದಕ್ಕೆ ಭಾರಿ ಶಕ್ತಿ ಇದೆ ಅಣ್ಣಪ್ಪ ಇದ್ರದ್ದು ಮಹತ್ವ, ಒಂದು ಅತಿ ಒಂದು ಪವಿತ್ರವಾದಂತಹ ಸ್ಥಳ ಅಂತಕ್ಕಂಥದ್ದನ್ನು ನಾವೆಲ್ಲ ಮರ್ತ್ಕೊಂಡು ಬಹುಶಃ 300, 350, 400 ಜನದವರೆಗೂ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ತಾರೆ ಅಂತಕ್ಕಂಥದ್ದು ನನಗಾಗಿದೆ. ಬಹುಶಃ ನನ್ನ ಮನವಿ ಏನು ಅಂದ್ರೆ, ಉಚಿತವಾಗಿ ಅವ್ರಿಗೆ ಮಾಡೋದಕ್ಕಿಂತ ಒಂದು 200-300 ರೂಪಾಯಿ ಒಂದು ಅವ್ರ ಒಂದು
100 ರೂಪಾಯಿ, 100 ರೂಪಾಯಿ.
ಅದೊಂದು ಇನ್ನೂ ಜಾಸ್ತಿ ಮಾಡಿದ್ರು ಆಗಿರೋದು.
ಇರ್ಲಿ, ಬರೀ 100 ರೂಪಾಯಿ.
ನೀನು ಇರ್ಲಿ ನೋಡಿ ಅಲ್ಲ, ಯಾಕೆಂದ್ರೆ ಇನ್ವಾಲ್ವ್ಮೆಂಟ್ ಇರ್ಬೇಕು ಅಂತ ಅಷ್ಟೇ. ಅದರಲ್ಲಿ ಅದು ಇದಕ್ಕೆಲ್ಲ ಬಹುಶಃ ಒಂದು ರಚಯಿತಿ ಹಾಕೋದು ಇದನ್ನ ಮಾಡ್ತಕ್ಕಂಥದ್ದು ಮಾಡಿ ಒಂದು ಒಳ್ಳೇದಾಗ್ಲಿ. ಭಕ್ತಾದಿಗಳು ಹೋಗೋದ್ರಿಂದ ನಮ್ಮ ತಾಲೂಕಿಗೆ ಒಳ್ಳೆಯದನ್ನು ಹರಿಸ್ಕೊಂಡು ದೊಡ್ಡಮ್ಮ ದೇವಿ ನಿಮ್ಮ ಮೇಲೆ ಆಶೀರ್ವಾದ ಇರಲಿ. ಹೋಗಿ ಬರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಆದಂಥ ಅಹಿತಕರವಾದಂಥ ಘಟನೆಗಳಾಗ್ದಲೆ ನಮ್ಮ ತಂಡದವರು ಎಲ್ರಿಗೂ ಕೂಡ ಡಾಕ್ಟರ್ಗಳು ಇದನ್ನ ಸೇವೆಯನ್ನ ಕರೆಕ್ಟಾಗಿ ಮಾಡಿಕೊಂಡು ನೀರು ಸೌಕರ್ಯಗಳು ಕೊಡ್ತಕ್ಕಂಥದ್ದು ಆಗ್ಬೇಕು. ಬಹುಶಃ ನಮ್ಮಲ್ಲಿ ಓಡಾಡ್ತಾ ಇರ್ತಕ್ಕಂಥ ಭಕ್ತಾದಿಗಳು ಅವರು ಸ್ವಲ್ಪ ನಡೆದ್ರು ಚೆನ್ನಾಗಿರೋದು. ಕೆಲವು ನಡೆಯೋದಿಲ್ಲ, ಸುಮ್ಮನೆ ಬೈಕಲ್ಲಿ ನಾನು ನೀರು ಕೊಡ್ತೀನಿ ಅದು ಕೊಡ್ತೀನಿ ಅಂತ ಹೋಯ್ತಿರ್ತಾರೆ. ಯಾರಯ್ಯ ನಗ್ತಾ ಇರೋದು ಅಂದ್ರೆ ನೀನು ನಡೀತಿಲ್ಲ ಅಂತ ಆಯ್ತು.
ಅಂದ್ರೆ ಒಂದೊಂದು 2-2 ಕಿಲೋಮೀಟರ್, ಒಂದೊಂದು ಕಿಲೋಮೀಟರ್ ಅವ್ರ ಜೊತೆ ನೀವು ಹೋದ್ರೆ ಒಂದು ಅನುಕೂಲ ಆರೋಗ್ಯವಾಗ್ತದೆ ಅಂತ ಹೇಳಿ ನಾನು ಕೂಡ ಯಾವ್ದಾದ್ರು ಒಂದ್ ದಿವಸ ತಮ್ಮ ಜೊತೆ ಒಂದು ಊಟಕ್ಕೂ ತಿಂಡಿಗೂ ಭಾಗಿಯಾಗ್ತೀನಿ, ಬರ್ತೀನಿ ಅಂತೇಳಿ ಧರ್ಮಸ್ಥಳ ಯಶಸ್ವಿಯಾಗಿ ಪಾದಯಾತ್ರೆ ಬಂದು ವಾಪಸ್ ಬರ್ಬೇಕಾದ್ರೆ ಇಲ್ಲೇ ಕರೆದು ನಮಗೂ ಒಂದು ತೀರ್ಥ ಕೊಡ್ರಪ್ಪ. ಭಗವಂತ ನಿಮ್ಗೆ ಒಳ್ಳೇದು ಮಾಡ್ಲಿ. Thank you.
ಧನ್ಯವಾದ.